ಹಾಂ, ಮೇಲೈತಲ್ಲ ನರಸಿಂಹಸ್ವಾಮಿ ಸಭಾಂಗಣ. ಹಲೋ, ಹಾಯ್, ನಮಸ್ಕಾರ, welcome back to my YouTube channel SheelaRamesh vlog. ಇದು ಬಂದು ಫ್ರೈಡೇ ವ್ಲಾಗ್ ಆಗಿರುತ್ತೆ. ಆಫ್ಟರ್ನೂನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ನಾವೀವಾಗ ಸೂಪರ್ ಮಾರ್ಕೆಟಿಗೆ ಬಂದಿದ್ದೀವಿ, ನಾನು, ಅಕ್ಕ ಮತ್ತು ನನ್ನ ತಂಗಿ. ಏನು
ಅಕ್ಕಿ ನೋಡಿ ಎಷ್ಟು ಚೆನ್ನಾಗೈತೆ.
ಸ್ನಿಕರ್ಸ್ ಎಲ್ಲ ಸ್ನಿಕರ್ಸ್ ಎಲ್ಲ ಏಕೆ?
ಹಾಂ, ಅಲ್ಲೇ ಐತೆ.
ಹಾಂ, ತಿಂತೀನಿ ಅಂದ್ಯಲ್ಲ. ಸ್ನಿಕರ್ಸ್ ತಗೊಳ್ಳೋದಿಕ್ಕೆ ಸೂಪರ್ ಮಾರ್ಕೆಟ್ಗೆ ಬಂದಿದ್ದಾಳೆ ಫ್ರೆಂಡ್ಸ್ ನನ್ನ ತಂಗಿ, ಅಲ್ವೇನೆ? ಹಾಂ,
ಕಾಜು ಮೋದಕ ಅಂತೆ ನೋಡಕ.
ಇವತ್ತಿನ ಒಂದು ವ್ಲಾಗ್ ಈ ರೀತಿನಲ್ಲಿ ಸ್ಟಾರ್ಟ್ ಆಗಿದೆ, ಇದೇ ರೀತಿ ಕಂಟಿನ್ಯೂ ಆಗ್ತಾ ಇರುತ್ತೆ.
ಮೊಳಕೆ
ಏನ ಮೊಳಕೆ ಬಾಯ್ಲಿ ಶಾಲಿನಿ, ಒಂದು ಕಿವಿ ಫ್ರೂಟ್ಸ್ ಇಟ್ಕೊ, ಹೇಳ್ಕೊಡ್ತೀನಿ.
ಮೊಳಕೆ
ಅಕ್ಕ ಈ ಕಡೆ ತಿರುಗು, ಹಂಗೆ ಈ ತಿರುಗು. ಹೆಂಗಿರುತ್ತೆ ಎಲ್ಲ ಮಿಸ್ ಮಾಡಿದೆ ಸ್ಕಿಪ್ ಮಾಡಿದೆ ನೋಡಿ, ಗೊತ್ತಾಗುತ್ತೆ. ಏನು ಬೇಕು? ದ್ರಾಕ್ಷಿ ಇಲ್ವಂತ ಉಳಕೋ ಗೊತ್ತಿಲ್ಲ ಫ್ರೆಂಡ್ಸ್. ಸುತ್ತುತ್ತವಳೆ ಸುತ್ತುತ್ತವಳೆ ಸುತ್ತುತ್ತವಳೆ, ಹುಡುಕ್ತಾವಳೆ ಹುಡುಕ್ತಾವಳೆ ಹುಡುಕ್ತಾವಳೆ, ಇನ್ನೂ ಏನೂ ಸಿಗ್ತಾಯಿಲ್ಲ. ಇದೊಂದು ಬರೀ ತಿನ್ನವು ಕುಡಿಯೋ ಹುಡಿಕೊಂಡು ನಿಂತದೆ. ಸ್ನಿಕರ್ಸ್ ತಗೋತೀನಿ ಅಂತೂ ಅಲ್ಲೇ ವಾಪಸ್ ಇಡ್ತು. ಏನು
ಪೀನಟ್ ಬಟರ್ ಅಲ್ಲ, ಪೀನಟ್ ಬಟರ್ ಪೀನಟ್ ಬಟರ್ ಅಂತಾರಲ್ಲ ಅದು. ಇದೆಷ್ಟು ನೋಡು, ಅರವತ್ತೊಂಬತ್ತು ರೂಪಾಯಿ ಕೊರಲ್ಲ ಸಣ್ಣಿ.
ಏನಕ್ಕೆ ಅನಿಗೆ
ಮೂವತ್ತು ಹ್ಞೂ ನಲ್ವತ್ತು ರೂಪಾಯಿ ಇದು. ಇನ್ನೊಂದು ಚಿಕ್ಕದು ಮೂವತ್ತು.
ಎಪ್ಪತ್ತು ರೂಪಾಯಿ ಅನ್ಕೋ.
ವಾ, ಇದೇನಿದು?
ವಡೆ ಹಿಟ್ಟು ಜಸ್ಟ್ ಕಲಿಸ್ಬಿಟ್ಟು ಆಯಿಲಿಗೆ ಬಿಡೋದಷ್ಟೆ.
ವಾ, ತಗೊಂಡ್ರೆ ಆಯ್ತು ಇಂಥದ್ದು ನಾನು ತಿನ್ನಕ್ಕೆ.
ಎಲ್ಲ ಬರೀ ತಿನ್ನೋದು. ಹಾಂ,
ನೀನು ತಗೋತೀಯ?
ಫ್ರೀಡಮ್ ಅದ್ ಕುಡ್ದಿಯಾ?
ನೂರ ಎಪ್ಪತ್ತ್ಮೂರು ರೂಪಾಯಿ. ಇದೆಷ್ಟು? ನೂರ ಐವತ್ತೈದು ರೂಪಾಯಿ ಅಂದರು.
ಏಯ್ ನಡಿ, ಅಕ್ಕ ಎಲ್ಲಿ ಹೋದ್ಲು ನೋಡು.
ಇನ್ನೂರ ಎಂಬತ್ತು
ಅವಳು ಆಲೆ ಅಲ್ಲಿ ಎಂಟ್ರೆನ್ಸ್ಗೆ ಹೋದ್ಲು.
ಆಗ್ತಾ ಇದ್ದಾಳ.
ಆಯ್ತು, ಮನೆ ಕಡೆ ಹೊರಟ್ವಿ. ಏನಾದ್ರೂ ಮಾತಾಡೆ.
ಮನೆಗೆ
ಕಾಮಿಡಿ ಕಾಮಿಡಿ ತರ.
ಮನೆಗೆ ಹೊರಟ.
ಹ್ಞೂ, ಕಾಮಿಡಿ ಕಾಮಿಡಿ ತರ ಮಾತಾಡು.
ಏ ಅಪ್ಪ, ನೀನ್ ಸುಳ್ಳೆಲ್ಲ ಹೇಳ್ತೀಯ,
ನಿಜನೇ ಕಣಂತೆ, ಮಾತಾಡು.
ಸುಳ್ಳು ಸುಳ್ಳೆಲ್ಲ ಹೇಳ್ತೀಯ.
ಮಾ ಅದಕ್ಕೆ ನಾನು ಒಳ್ಳೆ ಬೊಗಳು ಬೊಗಳು ಅನ್ನೋದು. ಮಾತಾಡು ಅಂತಂದ್ರೆ ಮಾತಾಡಲ್ಲ.
ಕರೆಕ್ಟಾಗಿ ಎಲ್ಲಿ ನೀಟಾಗಿ ಇಡುವ. ಇದೇ ಆಗಿಲ್ಲ, ಒದ್ದೆನೇ ಆಗಿಲ್ಲ. ಅಮ್ಮ ಹಾಕಿದ್ರೆ ಇಲ್ಲೆಲ್ಲ ಫುಲ್ ಎಣ್ಣೆ ಎಣ್ಣೆ ಥರನೇ ಒದ್ದೆ ಆಗಿರೋದು.
ಮಸಾಜ್ ಮಾಡ್ಲಿಲ್ವಾ ನಾನು? ಯಾಕೆ
ಮಮ್ಮಿ, ನೀನು ಮಸಾಜ್ ಮಾಡೋದು ಯಾರಂದ್ರು ಕೂದ್ಲಿಗೆ ಹಾಕ್ಬೇಕು ತಾನೆ ನೀಟಾಗಿ.
ಕೂದ್ಲು ಹಚ್ಲಿಲ್ವಕ್ಕ ನಾನು ಚೆನ್ನಾಗಿ?
ಮೇಲೆಲ್ಲ ಎಣ್ಣೆ ಎಣ್ಣೆ.
ಅವಳು ಕೇಳ ಮುನ್ನ ಎಷ್ಟು
ಅಮ್ಮ, ಇಲ್ಲೆಲ್ಲ ಆಗಿಲ್ವಲ್ಲಮ್ಮ.
ಅದಕ್ಕೆ ಅಂದೆ ಒಂಚೂರು ಈಗ ಅವಳು ತುಂಬಿದ್ಲಲ್ಲ, ಹಂಗೆ ತುಂಬಿಟ್ಟು ನಾನು ಇನ್ನೊಂದು ಪೀಸ್ ತಗೊಂಡು ಮ್ಯಾಕೆಲ್ಲ ತೆಗ್ದಿಟ್ಕತ್ತಿ ಸವರೋದು ಇಡೋದು. ಅವಳೆಲ್ಲ ಹೊಡಿತಾ ಸೀರೋಯ್ತು, ಸುಮ್ಮನಾದ್ಲು ಇನ್ನೇನು.
ಮಾತಾಡ್ತಾಳೆ ತಿರ್ಗವ.
ಎಲ್ಲ ಒಳಗೆ ಹಾಕಿದ್ಯಲ್ಲ, ಇನ್ನೇನು ಮೇಲೆ ಹಾಕ್ತಾರೆ.
ಅಕ್ಕ ಇಷ್ಟೇ ಇದ್ದಿದ್ದು ಕಣಕ್ಕ, ತಲೆಗೆ ಒಳಕ್ಕೆ ಹಿಡಿತು. ನಾನೇನಕ್ಕ ಮಾಡನೆ?
ಎಲ್ಲ ಕಟ್ ಮಾಡ್ಕೊಬಿಡು ಅಷ್ಟೇ.
ಏ
ಮಿನಿಮಮ್ ಒಂದು ಎಷ್ಟಾಗೋದಮ್ಮ
ಏನು ಇವಾಗ ನೀನು ಎಷ್ಟು ತಂದಿದೀಯೆ?
ಜಾಮೂನು? ಎರಡು ಪ್ಯಾಕೆಟು.
ಎಮ್ ಟಿ ಆರ್ ಮೆಲ್ಲ ಮೆಲ್ಲ ಮೆಲ್ಲ. ಎಮ್ ಟಿ ಆರು ಐ ಇಲ್ಲದೆ ಇರೋದ ಸುರಿ ಬೇಡ. One packet buy one get one free.
ಅಮ್ಮ, ಮೂ ಒಂದು ಪ್ಯಾಕೆಟ್ ಮೂವತ್ತೈದು ಮಾಡವಾ?
ಎಷ್ಟು? ಹಾಂ
ಒಂದು ಪ್ಯಾಕೆಟ್ ಮೂವತ್ತೈದು ಇದಾವ?
ಹ್ಞೂ,
ಅಷ್ಟು ದಪ್ಪ ಕೊತ್ತುತ್ತೀನಿ ಅಂದ್ರೆ ಒಂದು ಇಪ್ಪತ್ತಾಯ್ತವ ಕಣಂತೆ.
ಒನ್ ಸೆವೆಂಟಿ ಫೈವ್ ಗ್ರಾಮ್ಸು ಒಂದು ಪ್ಯಾಕೆಟು. ಅಲ್ಲಿಗೆ ಎರಡರಿಂದ ಟೂ ಫಿಫ್ಟಿ ಗ್ರಾಮ್ಸು, ಅಲ್ಲಿಗೆ ಕಾಲು ಕೆ ಜಿ ಹಿಟ್ಟು. ಕಾಲು ಕೆ ಜಿ ಹಿಟ್ಟಲ್ಲಿ ನಮಗೆ ಮೀಡಿಯಮ್ ಸೈಜ್ ಬೇಕು ಅಂತಂದರೆ ಅವ್ರು ಹೇಳಿರೋ ಲೆಕ್ಕಕ್ಕೆ ಆಯ್ತವೆ. ಇಲ್ಲ ನಾವು ಒಂಚೂರು ದಪ್ಪಕ್ಕೆ ಮಾಡ್ಕೊತೀವಿ ಅಂತಂದರೆ ಮಿನಿಮಮ್ ಅಂತೂ ಐವತ್ತು ಉಂಡೆ ಆಗೇ ಐತವೆ.
ನಿಜ?
ನಿಜ.
ಒಂದು ಇಪ್ಪತ್ತಾವ ಅಮ್ಮ. ಇಷ್ಟಿಟ್ಟಲ್ಲಿ ಏನಮ್ಮ ಐವತ್ತು ಮಾಡ್ತೀರಾ?
ಹ್ಞೂ ಕಣಪ್ಪ, ಇಷ್ಟಿಷ್ಟೇ ಕಟ್ಟಬೇಕು, ಅವು ಅವು ಅರಳ್ತವೆ.
ಏಕೆ? ಓ ಹಂಗಾ?
ಹ್ಞೂ, ಮಿನಿಮಮ್ ಇವು ಇವುದ್ರಲ್ಲಿ ಈಗ ಮಿನಿಮಮ್ ಅಂದರೂ ಐವತ್ತು ಉಂಡೆ ಮಾಡಬೇಕು.
ನಾನು ಹಿಂಗೆ ಕಟ್ ಕಟ್ಟಿ ನೀರುಳ್ಳಿ ಅದೇ ಮಾಡ್ತಿರೋ ಒಂದು ಸಕ್ಕರೆ.
ಅವರು ಎಪ್ಪತ್ತು ಉಂಡೆಗೆ ಗೆಸ್ ಕೊಟ್ಟವ್ರೆ. ಎಪ್ಪತ್ತು ಉಂಡೆ ಆಯ್ತು ಒಂದು ಪ್ಯಾಕಲ್ಲಿ ಮೂವತ್ತೈದು ಮೂವತ್ತೈದು ಥರ ಅಂತ.
ಹಂಗಾರೆ ಏನು ಮದುವೆ ಅಥವಾ ಏನಕ್ಕಾರ ಫಂಕ್ಷನ್ ಮಾಡಿಸಿದ್ರೆ ಇವ ಒಂದು ನಾಲ್ಕು ಪ್ಯಾಕೆಟ್ ತಂದ್ಬಿಟ್ಟು ನೂರೈವತ್ತು ಜನಕ್ಕೆ ಮಾಡಿಸ್ಬಿಡೋದು.
ಹಾಂ ಹ್ಞೂ, ಮಾಡಿಸ್ಬೋದು.
ನೂರೈವತ್ತು ಜನ ಕಾಸು ಅಂದ್ರೆ
ಸಾಕಲ್ವಾ? ಅಳತೆ ಕರೆಕ್ಟಾಗೈತೆ ತೆರಿ.
ಓದೋದಾ ಒಂದು ದಪ್ಪಕ್ಕೆ ಎಷ್ಟು ದಪ್ಪ ಆಯ್ತದೆ ಮಿನಿಮಮ್?
ಹ್ಞೂ
ಇಷ್ಟು ಚಿಕ್ಕಂದ್ರೆ?
ಕೈ ಹಾಕ್ಬೇಡ. ಇಷ್ಟು ಗಾತ್ರ ಇಷ್ಟು ಗಾತ್ರ ಉಂಡೆ ಮಾಡಿದ್ರೆ ನಾವು ಮಾಮೂಲಿ ಬೇಕ್ರಿಲಿ ತಗೋತೀವಲ್ಲ ಜಾಮೂನು, ಆ ಸೈಜ್ ಬರ್ತದೆ.
ಸರಿ, ಹೋಯ್ತೀನಿ.
ಹ್ಞೂ
ನೋಡಿ ಗೈಸ್, ವ್ಲಾಗ್ ಮಾಡಿ ಅಂದರೆ ಒಂದು ವ್ಲಾಗ್ ಆಯ್ತಿತ್ತು, ವ್ಲಾಗ್ ಅಂತೂ ಮಾಡಲಿಲ್ಲ. ಬಿಡು ಅಂದ್ಬಿಟ್ಟು ಬಿಟ್ರು. ನಾನು ಲಾಸ್ಟಲ್ಲಿ ಒಂದು ಕ್ಲಿಪ್ ಆ್ಯಡ್ ಮಾಡ್ತೀನಿ.
ಅಲ್ಲಿ ನೋಡಿದ್ರೆ ಗುಲಾಬ್ ಜಾಮೂನ್ ಮಾಡೋದನ್ನ ತೋರಿಸಿದ್ರು, ಇಲ್ಲಿ ನೋಡಿದ್ರೆ ಗೋಬಿ ತೋರಿಸ್ತಿದ್ದಾರೆ ಅಂತ ಅನ್ಕೋಬೇಡಿ. ಈಗ ಜಸ್ಟು ಮೊನ್ನೆ ಅಷ್ಟೇ ಗೋಬಿ ಮಂಚೂರಿ ಮಾಡಿಕೊಟ್ಟಿದ್ದೆ, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಮ್ಮ ಅಂತ ನಾನು ವ್ಲಾಗೆಲ್ಲ ಬೇಡ ಅಂತ ಹೇಳಿದ್ದೆ. ಸೊ ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅದನ್ನೇ ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಹಾಗೆ ನನ್ನ ಮಗ ಜಾಮೂನ್ ತಿನ್ನಬೇಕು ಅಂತ ಕೇಳ್ತಿದ್ದ. ಇದೇನಿದು ತುಪ್ಪ ತುಪ್ಪ ಮಾಡ್ಕೊಂಡಿಯೋ ನೀರು?
ತುಪ್ಪ ಮಿಸ್ ಆಗಿ ಸವರ್ದೆ ಕಣ.
ಇದ್ಯಾಕೆ ಇಲ್ಲಿಗೆಲ್ಲ ಸೋರ್ಕಂಡೆ?
ಇದಕ್ಕೆ ಹಾಕ್ಬಿಡ್ತೀನಿ ಡೈರೆಕ್ಟ್ ತುಪ್ಪವ.
ಬೇಡ ಬೇಡ, ಹಂಗೆಲ್ಲ ಮಾಡಿದ್ರೆ ಚೆನ್ನಾಗಾಗಲ್ಲ. ಎಷ್ಟು ಖುಷಿ, ನಾನು ಎಷ್ಟು ಹೇಳಿರ್ತೀನಿ ಅಷ್ಟು ಮಾಡಬೇಕು. ಅದಕ್ಕೆಲ್ಲ ತುಪ್ಪ ಕಲ್ಸ್ಬಿಟ್ಟೆ ಏನ್ ಕತೆ? ಜಾಮೂನ್ ಅವ್ರ ಕತೆ ಕಾಣಿಸ್ಬಿಡ್ತೀಯ ಖುಷಿ. ಏ ನೋಡಿ ಫ್ರೆಂಡ್ಸ್, ಉಂಡೆ ಕಟ್ಟೋನೆ ನೋಡಿ, ಎಷ್ಟು ದಪ್ಪ ಕಟ್ಟೋನೆ ಉಂಡೆನ. ನಾನಿಲ್ಲಿ ಗಣಪತಿ ಪೂಜೆಗೆ ಹೇಳಿದ್ರು ಒಬ್ರು ಕುಂಕುಮ ತಗೊಳ್ಳೋದಕ್ಕೆ, ಅಲ್ಲಿಗೆ ಹೋಗಿದ್ದೆ. ಅವನಿಗೆ ಸ್ವಲ್ಪ ಉಂಡೆ ಕಟ್ಕೊತಾ ಇರಪ್ಪ ಅಂತ ಹೇಳಿ ಒಂದೊಂದು ಒಂದೊಂದು ಆಂಗಲಲ್ಲಿ ಕಟ್ಟಿ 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 ಮಡ್ಗೋನೆ.
ಸಾಕು ಕೇಳಿ ಫ್ರೆಂಡ್ಸ್.
ಸುಬ್ಬ ಜಾಮೂನ್ ಬೇಕಮ್ಮ, ಜಾಮೂನ್ ತಿನ್ನಬೇಕು ಅಂತ ಇದ್ದ ನನ್ನ ಮಗ.
ಯಾರು ನಿಮ್ಮ ಮಗ? ಯಾರು ಹೆಸರು ಹೇಳಿ?
ಈಗ ಈಗ ಒಂಥರ ಕಟ್ತಾ ಇರು. ಅಲ್ಲ ಕಣೆ ಖುಷಿ, ಇವೆಲ್ಲ ನೀ ಏನು ಉಂಡೆ ಅಂತ ಕಟ್ಟಿದೀಯ ಖುಷಿ?
ನಾನು ನಿಂಗೆ ಯಾಕೆ ಹೇಳಿದ್ರಿ?
ಅಯ್ಯ ನನಗೇನು ಗೊತ್ತು ನೀನು ಇಂಥ ಹುಚ್ಕೋಡಿ ಅಂತ. ಹುಚ್ಚ ನನ್ನ ಮಗನೇ.
ಹಿಂಗೆ ಕಲ್ಸಿದ್ರೆ ನೀಟಾಗಿ.
ನಾನು ಹೇಳಿದ್ದೀನಿ ಪ್ರೆಸ್ ಮಾಡಬಾರ್ದು ಹಿಟ್ಟನ್ನ ಅಂತ.
ಪ್ರೆಸ್ ಮಾಡಿದ್ದೀನ ನಾನು?
ಹ್ಞೂ ನೋಡಲ್ಲಿ ಏನಕ್ಕದು ಮೇಲೆ ಸಾಫ್ಟ್ ಬರ್ತಾ ಇಲ್ಲ ನೀನು ಮಾಡ್ತಾ ಇರೋದು. ಇಲ್ಲಿ ನೋಡಿಲ್ಲಿ ನಾನು ಮಾಡಿಟ್ಟೋಗಿದ್ದು ಎಷ್ಟು ಚೆನ್ನಾಗಿ ಬಂದೈತೆ.
ಏನೋ ಒಂದು ತಿನ್ನಕ್ಕೆ.
ತಿನ್ನಕ್ಕೆ ಪ್ರಶ್ನೆ ಅಲ್ಲ ಇಲ್ಲಿ. ಇಲ್ಲಿ ಇಲ್ಲಿ ನೋಡಿ,
ಲಾ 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 ಪ ಪ ಪ ಪ ಪ.
ಯಾರು ನೋಡು.
ಯಾರು? ಏ ಯಾರು ಯಾರು ಬಂದ್ರೆ?
ಹ್ಮ್ ಯಾರು?
ಮಮ್ಮಿ, ನಿಮ್ ಸ ನಿಮ್ಮ ಫಾಲೋವರ್ ಬಂದು.
ಆ ಯಾರು?
ಚಿಕ್ಕ ಹುಡುಗ, ನಿಮ್ಮ ಫಾಲೋವರ್ ಬಂದು.
ಬಂದೆ ತಾಳವ. ಯಾರು ಬಂದವರಂತೆ ನನ್ನ ಫ್ಯಾನ್ಸು ನೋಡ್ತೀನಿ ರೀ ಫ್ರೆಂಡ್ಸ್.
ಆಂಟಿ ಚೆನ್ನಾಗಿ
ಬಾ ಒಳಗಡೆ.
ನಾಯ್ಕ.
ಪರವಾಗಿಲ್ಲ, ಆಯ್ತು ಬಾ ಒಳಗಡೆ. ಏ ಸುಮ್ಮನೆ ಇರು ಪಿಂಕು. ಎಲ್ಲಿರೋದು ನೀವು?
ನಮ್ಮನೆ ಅಲ್ಲಿ ಬಾಡಿಗೆ ಮನೆ, ಇಲ್ಲಿ ಜಮುನಾಂಟಿ ಮನೆ.
ಹಾಂ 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 ಹಾಂ.
ಅದಕ್ಕೆ ಇಲ್ಲಿ ಇರೋದು.
ನನ್ನನ್ನು ಎಲ್ಲಿ ನೋಡ್ದೆ ಇವಾಗ ನೀನು?
ಯೂಟ್ಯೂಬ್ ನೋಡಿದೆ,
ಯೂಟ್ಯೂಬಲ್ಲಿ ನೋಡಿದ್ದಾ?
ಟಿ ವಿಲಿ ನೋಡಿದೆ.
ಟಿವಿಲೂ ನೋಡ್ತೀಯಾ? ಏ ಪಿಂಕು,
ಏಯ್, ಹಾ ಹಾ
ಶೋ ಏ ಎತ್ಕೊಡೋದಕ್ಕೆ ಕಡ್ಡಿ ತಗೊಂಡೊಂದು ನೋಡಲ್ಲಿ ಹೆಂಗ್ ಆಡ್ತೈತೆ.
ಏಯ್,
ವಿಡಿಯೋ ಎಲ್ಲ ನೋಡ್ತೀಯಾ? ಚೆನ್ನಾಗ್ ಬರ್ತದಾ? ಇಷ್ಟ ಆಯ್ತಾ ನಿನ್ಗೆ? ಬಾಯ್ಲಿ ಹತ್ರಕ್ಕೆ ಬಾಯ್ಲಿ. ಕಾಣಿಸ್ತೈತಾ? ಚೋಟಾ ಫ್ಯಾನ್ ಇವರು, ನನ್ನ ಫ್ಯಾನ್ ಅಂತೆ.
ಚೋಟ ಸಬ್ಸ್ಕ್ರೈಬರ್.
ಈಗ ಗಣಪತಿ ಕುಂಕುಮ ಕೇಳಿದ್ರು, ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಅಲ್ಲಿ ನೋಡಿದ್ರು ನನ್ನ. ಅಲ್ಲಿ ನೋಡ್ಬಿಟ್ಟು ಆಂಟಿ ವಿಡಿಯೋ ಮಾಡ್ತೀರಲ್ವ ನೋಡ್ತೀವಿ ಅಂತ ಅಂದ. ಹ್ಞೂ ಅಂತ ಅಂದ್ಬಿಟ್ಟು ಮನೆಗೆ ಬಂದಿದ್ದೀನಿ. ಮನೆಗೆ ಮತ್ತೆ ಹುಡಿಕೊ ಬಂದವನೆ. ಎಲ್ಲ ವಿಡಿಯೋಗಳನ್ನ ನೋಡ್ತೀಯಾ? ಇಷ್ಟ ಆಯ್ತಾ? Thank you.
Welcome.
ಬಾ ಒಳಗಡೆ ಹೋಗಿ ಅಂತೆ.
ಹೋಗ್ಬೇಕು ಗಣಪತಿ ಹತ್ರ.
ಗಣಪತಿ ಹತ್ರ ಹೋಗ್ಬೇಕು. ಊಟ.
ಹಾಗೆ ಈ ರೀತಿಯಲ್ಲಿ ಇವತ್ತಿನ ದಿನ ಕಂಪ್ಲೀಟಾಗಿ ನಡೀತಾ ಇದೆ ಅಂತ ಹೇಳ್ಬೋದು. ನನ್ನ ದೊಡ್ಡ ಮಗ ಎಲ್ಲಿ ಅಂತ ಹೇಳಿದರೆ ತಂಗಿ ಮನೆಯಲ್ಲಿ. ಊಟಕ್ಕೆ ಅವಳು ನಾನ್ ವೆಜ್ ಮಾಡಿದ್ದೀನಿ ಊಟಕ್ಕೆ ಕಳ್ಸಕ್ಕ ಅಂತ ಹೇಳಿದ್ಲು. ಇನ್ನು ನಾಳೆ ಹೊರಟು ಬಿಡ್ತಾನೆ ಅವನು ಅಂತ ಹೇಳಿ ಸರಿ ಅಂತ ಹೇಳಿ ಕಳಿಸಿದ್ದೀನಿ. ಅಲ್ಲಿಗೆ ಹೋಗಿದ್ದಾನೆ ಊಟಕ್ಕೆ.
ಅವ್ವ ಅವರೇ, ಈ ಕಡೆ ನಿಮ್ಮ ಮುಖ ತೋರಿಸಬಹುದಾ? ಮಂಗಳಮೂರ್ತಿ ಶ್ರೀ ಮಂಗಳಮೂರ್ತಿ ಕ್ಷಣ ಮಾತ್ರ ರಾಮ ಶ್ರೀ.
ರವಿ ಸೂರ್ಯ ಅವರು ಮಸ್ತ್ ಮಾತಾಡ್ತಾರೆ, ಕೇಳಿಸ್ಕೊಳ್ಳೋದಕ್ಕೆ ಥ್ರಿಲ್ ಥ್ರಿಲ್. ಎಲ್ಲ ಮುಂಜೆ ಫೈಟ್ ನೋಡ್ದಂಗ ಅನ್ಸ್ತಾ ಇದೆ ನನಗೆ.
ಓಕೆ ಫ್ಯಾಮ್, ಇದಾಗಿತ್ತು ಇವತ್ತಿನ ಒಂದು simple vlog. And already time ಬಂದು ಲೇಟ್ ನೈಟ್ ಆಗ್ತಾ ಬಂತು. ನಮ್ಮದು ಊಟ ಎಲ್ಲ ಮುಗೀತು. ಇವಾಗ ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಬಿಟ್ಟು ತಾಚಿ ಮಾಡಬೇಕಷ್ಟೇ. ನನಗಂತೂ ಯಾಕೋ ಫುಲ್ಲು ಟಯರ್ಡ್ನ ಟಯರ್ಡ್ ಆದಂಗೆ ಅನ್ನಿಸ್ತೈತೆ, ಮಲ್ಕೊಂಡ್ರೆ ಸಾಕು ಅಂತ ಅನ್ನಿಸ್ತೈತೆ. ಹಾಗೆ ನನ್ನ ದೊಡ್ಡ ಮಗ ಅವ್ರ ಅಕ್ಕನ ಮನೆಗೆ, ಅಂದರೆ ನನ್ನ ತಂಗಿ ಮನೆಗೆ, ಚಿಕ್ಕ ಅವ್ರ ಚಿಕ್ಕಿ ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಬಂದ. ಆ್ಯಂಡ್ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ.
ಅವ್ರನ್ನ ತೋರಿಸೇ ಇಲ್ಲ ಅಲ್ವಾ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಅಪ್ಪ ಬಂದರು ತಂಗಿ ಮನೇಲಿ ಊಟ ಮುಗಿಸ್ಕೊಂಡು, ಅಮ್ಮ ಅಕ್ಕನ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ನೆನ್ನೆ ಎಲ್ಲ ಇಲ್ಲೂ ಉಳ್ಕೊಂಡಿದ್ರು. ನೆನ್ನೆ ಯಾವುದೇ ಥರದ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಹೇಳಿದ್ನಲ್ಲ ಯಾಕೋ ಸಿಕ್ಕಾಪಟ್ಟೆ ಕೆಲಸ ಮನೇಲಿ ಅಂತ ಅನ್ನಿಸ್ತೈತೆ, ವೀಡಿಯೋಗಳನ್ನು ಮಾಡ್ಕೊಳಕ್ಕಾಗ್ತಾಯಿಲ್ಲ. ಮೊನ್ನೆನೂ ಕೂಡ ಗುಬಿ ಎಲ್ಲ ಮಾಡಿದ್ದೆ, ನಿನ್ನೆ ವಡೆ ಪಾಯಸ ಎಲ್ಲ ಮಾಡಿದ್ದೆ, ಯಾವುದೇ ಥರದ ವ್ಲಾಗ್ನೂ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಅಮ್ಮ ಅಪ್ಪ ಕೂಡ ಬಂದಿದ್ದರು. ಮನೆಯಲ್ಲಿ ಫುಲ್ಲು ಎಂಟರ್ಟೈನ್ಮೆಂಟ್ ರೀತಿಯಲ್ಲೇ ಇತ್ತು. ಬಟ್ ನಾನು ಯಾವುದೇ ಥರದ ವೀಡಿಯೋನ ಮಾಡ್ಕೊಳ್ಳಿಲ್ಲ, ಆದರೂ ಪರವಾಗಿಲ್ಲ. ಸೊ ಇವಾಗ ನಾನು ಜಾಮೂನ್ ತೋರಿಸ್ತೀನಿ ಬನ್ನಿ ಹೆಂಗೆ ಬಂದಿದೆ ಅಂತ. ನನ್ನ ಮಗನಿಗೆ ನಾನು ಗಣಪತಿಗೆ ಹೇಳಿದ್ನಲ್ಲ, ಗಣಪತಿ ಹತ್ರ ಹೋಗಿದ್ದು ಬಂದ ಅದೇ ಅವನಿಗೆ ಉಂಡೆ ಕಟ್ಟು ಅಂತ ಹೇಳ್ಬಿಟ್ಟು ತೋರಿಸಿದ್ನಲ್ಲ ಹೆಂಗೆ ಕಟ್ಟಿಟ್ಟವನೆ ನೋಡಿ ಅಂತ. ಇಷ್ಟಿಷ್ಟೇ ಗಾತ್ರ ಇಷ್ಟಿಷ್ಟೇ ಗಾತ್ರ, ಜೊತೆಗೆ ಸ್ವಲ್ಪ ಒಡೆದು ಬೇರೆ ಹೋಯ್ತು. ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಾಗುತ್ತೆ ನಾವೇನೆ. ನೆಕ್ಸ್ಟ್ ಟೈಮ್ ನೆಕ್ಸ್ಟ್ ಟೈಮ್ ಅವನು ಕಾನ್ಫಿಡೆನ್ಸ್ ನೋಡಿ ನೆಕ್ಸ್ಟ್ ಟೈಮ್ ಚೆನ್ನಾಗಿ ಮಾಡ್ತಾನಂತೆ. ಅಂದರೆ ಅದ್ರ ಅರ್ಥ ನಾನು ನೆಕ್ಸ್ಟ್ ಟೈಮು ಕೂಡ ಅವನಿಗೆ ಕೊಡಬೇಕು, ಅವನಿಗೆ ಕೊಟ್ಬಿಟ್ಟು ಹೆಂಗೆ ಮಾಡ್ತಾನೆ ಅಂತ ನೋಡಬೇಕು. ನನ್ನ ಮಗ ಟೇಸ್ಟ್ ಮಾಡ್ದೆ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿ ಬಂದಿದೆ ಅಂತೆ, ಪರವಾಗಿಲ್ಲ. ಇವಾಗ ಸ್ವಲ್ಪ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಒಂದೆರಡೇ ಎರಡು ಪಾತ್ರೆ ಇದೆ, ಅದನ್ನು ತೊಳೆದ್ಬಿಟ್ಟು ಮಲ್ಕೊಳಕ್ಕೆ ಹೋಗ್ತೀನಿ. ಆ್ಯಂಡ್ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ ಎಲ್ಲ. ನನ್ನ ತಂಗಿ ಮನೇಲಿ ಅಮ್ಮ ಅಪ್ಪ ಮತ್ತು ನನ್ನ ದೊಡ್ಡ ಮಗ ಎಲ್ಲರೂ ಊಟಕ್ಕೆ ಹೋಗಿರೋದು. ನನ್ನ ಮಗ ಅದನ್ನು ಕೂಡ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊ ಬಂದಿದ್ದ. ನಾನು ವ್ಲಾಗ್ ಮಾಡೋದ್ರಿಂದ ಇದೆಲ್ಲ ಅವ್ರಿಗೆ ರಿಸ್ಕ್ ಅನಿಸುತ್ತಾ ಇಲ್ಲ ಖುಷಿ ಕೊಡೋದೋ ಗೊತ್ತಿಲ್ಲ. ಯಾರೇ ಆದರೂ ಸರಿ, ಅಕ್ಕನ ಮನೇಲಾದರೂ ಸರಿ, ತಂಗಿ ಮನೇಲಾದರೂ ಸರಿ, ಏನಾದರೂ ವಿಶೇಷ ಸ್ಪೆಷಲ್ ಅಂತ ಏನಾದರೂ ಇತ್ತು ಅಂತಂದರೆ ಒಂದು ಸ್ವಲ್ಪ ವೀಡಿಯೋ ಹಿಡಿದ್ಬಿಟ್ಟು ಕಳಿಸ್ತಾರೆ. ಆವತ್ತು ನಾನು ಏನಾದರೂ ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಅಂತಂದರೆ ಆ ಕ್ಯಾಪ್ಚರ್ಗಳನ್ನ ಮಧ್ಯದಲ್ಲಿ ಆ್ಯಡ್ ಮಾಡ್ತೀನಿ, ಇಲ್ಲ ಅಂತಂದರೆ ಅವನ್ನೆಲ್ಲ ಸ್ಕಿಪ್ ಮಾಡಿರ್ತೀನಿ ಅಷ್ಟೇ. ಅವನು ಹೋಗಿದ್ನಲ್ಲ, ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಬಂದಿದ್ದ, ಅದನ್ನು ಜಸ್ಟ್ ಆ್ಯಡ್ ಮಾಡಿದ್ದೆ ಅಷ್ಟೇ. ಓಕೆ, ಫೈನಲಿ ಇದಾಗಿತ್ತು ಇವತ್ತಿನ ಒಂದು ಕಂಪ್ಲೀಟ್ ವಿಡಿಯೋ. ಈ ವಿಡಿಯೋ ಕೋರ್ಸ್ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಇವತ್ತಿನ ಒಂದು ವಿಡಿಯೋ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ಮಿಸ್ ಮಾಡ್ಕೊಳ್ದೆ ಈಗ ಹಾಕಿರುವಂಥ ಎಲ್ಲ ವಿಡಿಯೋಗಳನ್ನ ನೋಡ್ತಾರೆ. ಆ್ಯಂಡ್ ನಿಮ್ಮ ಪ್ರೀತಿ, ಸಪೋರ್ಟ್ ಆ್ಯಂಡ್ ಲವ್ನ ಇನ್ನೂ ಜಾಸ್ತಿ ಜಾಸ್ತಿ ಜಾಸ್ತಿಯಾಗಿ ನೀಡಿ ಅಂತ ಕೇಳ್ಕೊಳ್ತಾ ಈಗ ನಿಮ್ಮ ಶೀಲಾ ರಮೇಶ್ ನಿಮಗೆ ಕೇಳ್ತಾ ಇದ್ದಾಳೆ. Tata, bye, love you all.